Hi hello friends, Geetha Aduge ಮನೆಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಸಂಜೆ ಟೀ ಕಾಫಿ ಜೊತೆಗೆ ಈ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಬದನೆಕಾಯಿ ಬೋಂಡನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನೀವು ಬದನೆಕಾಯಿ ಎಣ್ಗಾಯಿ ತಿಂದಿರ್ತೀರಾ, ಪಲ್ಯ ತಿಂದಿರ್ತೀರಾ, ಚಟ್ನಿ ತಿಂದಿರ್ತೀರಾ, ಬಟ್ ಈ ಬದನೆಕಾಯಿ ಬೋಂಡನ ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಫಸ್ಟು ಎಣ್ಣೆ ಕಾಯಕ್ಕಿಡ್ತೀನಿ. ಇಲ್ಲಿ ನೋಡಿ, ನಾನು ಕಡಾಯಿಗೆ ಎಣ್ಣೆ ಹಾಕಿಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಕಾಲು ಕೆ ಜಿ ಅಂದರೆ ಆರು ಬದನೆಕಾಯಿನ ತಗೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣಾಗಿರುವಂಥ ಬದನೆಕಾಯಿನ ತಗೊಳ್ಬೇಕಾಗುತ್ತೆ. ನಿಮ್ಮ ಹತ್ರ ಇದು ಗ್ರೀನ್ ಕಲರ್ ಇದ್ದರೆ ಗ್ರೀನ್ ಕಲರ್ ತಗೊಳ್ಳಿ, ಇಲ್ಲಾಂದರೆ ಪರ್ಪಲ್ ಕಲರ್ ಇರುತ್ತಲ್ಲ ಅದು ಕೂಡ ತಗೊಳ್ಳಿ, ಯಾವುದಿರುತ್ತೆ. ಈ ರೀತಿ ನೋಡಿ, ನಾವು ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಈಗ ಈ ರೀತಿ ಒಂದು ಬಟ್ಟೆ ಸಹಾಯದಿಂದ ನಾವು ಚೆನ್ನಾಗಿ ಪೂರ್ತಿ ನೀರು ಹೋಗುವವರೆಗೂ ನಾವು ಇದನ್ನು ಒರೆಸ್ಕೊಳ್ಬೇಕು. ಯಾಕಂದರೆ ನಾವು ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡಬೇಕಾಗುತ್ತೆ. ನೀರಿದ್ದರೆ ಅದು ಸಿಡಿಯುತ್ತೆ. ಅದಕ್ಕೆ ಪೂರ್ತಿ ನೀರು ಹೋಗುವವರೆಗೂ ನಾವು ಒಂದು ಬಟ್ಟೆ ತಗೊಂಡು ಚೆನ್ನಾಗಿ ಒರೆಸ್ಕೊಳ್ಬೇಕು. ಈಗ ನೋಡಿ, ನಾನು ಚೆನ್ನಾಗಿ ನೀರೆಲ್ಲ ಒರೆಸಿಟ್ಟಿದ್ದೀನಿ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕಿದ್ದೀನಿ ನೋಡಿ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಬದನೆಕಾಯ್ದು ತೊಟ್ಟೆನೂ ತೆಗಿಯೋದು ಬೇಡ, ಮುಳ್ಳು ಇರುತ್ತಲ್ಲ ಅದೊಂದು ಚೂರು ಬೇಕಾದರೆ ನೀವು ತೆಗಿಬೋದು. ಒಂದು ಬದನೆಕಾಯಿಗೆ ಜಾಸ್ತಿ ಇರುತ್ತೆ, ಒಂದು ಬದನೆಕಾಯಿಗೆ ಕಡಿಮೆ ಇರುತ್ತೆ, ನೀವು ನೋಡಿಕೊಂಡು ತೆಗೆದುಕೊಳ್ಳಿ. ಈಗ ನೋಡಿ, ನಾವು ಈ ಎಣ್ಗಾಯಿ ಮಾಡಬೇಕಾದ್ರೆ ಕಟ್ ಮಾಡ್ತೀವಲ್ಲ, ಆ ಶೇಪಲ್ಲಿ ನಾವು ಈಗ ಕಟ್ ಮಾಡ್ಕೊಳ್ಬೇಕು ನೋಡಿ. ಇದನ್ನು ಸೇಮ್ ಎಣ್ಗಾಯಿಗೆ ಯಾವ ರೀತಿ ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಕಟ್ ಮಾಡ್ತೀವಲ್ಲ, ಅದೇ ರೀತಿನ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು. ಮತ್ತು ಒಳಗಡೆ ಹುಳುಕಿರುತ್ತೆ, ಹುಳ ಎಲ್ಲ ಇರುತ್ತೆ, ಸ್ವಲ್ಪ ಈ ರೀತಿ ಕಟ್ ಮಾಡಿಬಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ, ಬದನೆಕಾಯಿ ಎಣ್ಗಾಯಿಗೆ ನಾವು ಕಟ್ ಮಾಡಿದ ಥರನೇ ಮಾಡ್ಕೊಳ್ಬೇಕು. ಮತ್ತು ಇದ್ರದ್ದು ಹಿಂದ್ಗಡೆ ಇರೋದು ತೊಟ್ಟೆಲ್ಲ ತೆಗಿಯೋ ಅವಶ್ಯಕತೆ ಏನಿಲ್ಲ ನೋಡಿ, ತೊಟ್ಟಿ ಇರಲಿ. ನೋಡಿ, ಈ ರೀತಿಯಾಗಿ ನಾವು ಎಲ್ಲವನ್ನು ಕಟ್ ಮಾಡ್ಕೊಳ್ಳೋಣ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಇದು ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ನೋಡಿ. ನೋಡಿ, ನಾನು ಎಲ್ಲವನ್ನು ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ, ಈ ರೀತಿಯಾಗಿ ನೋಡಿ ಎಲ್ಲವನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ರೆಡಿ ಆಯಿತು ಇದು. ಈಗ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಾನು ಒಂದು ಕಡೆಗೆ ಎಣ್ಣೆನ ಕಾಯಕ್ಕೆ ಇಟ್ಟಿದ್ನಲ್ಲ, ಈಗ ನೋಡಿ ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದಾಗಿ ನಾವು ಎಣ್ಣೆಯಲ್ಲಿ ಇದನ್ನು ಬಿಡಬೇಕು ನೋಡಿ. ಈ ರೀತಿ ಒಂದೊಂದಾಗಿ ನಾವು ಎಣ್ಣೆಯಲ್ಲಿ ಬಿಟ್ಕೊಳ್ಳೋಣ.
ಇದನ್ನು ನೋಡಿ ಮೀಡಿಯಮ್ ಉರಿಯಲ್ಲಿ ನಾವು ಇದನ್ನು ಏಳರಿಂದ ಎಂಟು ನಿಮಿಷ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಪೂರ್ತಿ ಕಲರು ಚೇಂಜ್ ಆಗಬೇಕು ಇದು ಬದನೆಕಾಯಿದು, ಗೊತ್ತಾಗುತ್ತೆ ನಿಮಗೆ ಬೆಂದಿದ್ದು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ನೋಡಿ, ಇದು ಪೂರ್ತಿ ಕಲರ್ ಚೇಂಜ್ ಆಗುತ್ತೆ, ಸಾಫ್ಟ್ ಆಗುತ್ತೆ ಬದನೆಕಾಯಿ. ನೋಡಿ, ಫುಲ್ ಕಲರ್ ಚೇಂಜ್ ಆಯ್ತಲ್ವ ಈಗ. ನೋಡಿ, ಇಷ್ಟೊಂದು ಕಲರ್ ಚೇಂಜ್ ಆಗಬೇಕು. ಇದು ಇನ್ನೂ ಒಂದು ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಎಣ್ಗಾಯಿ ತಿಂದಿರ್ತೀರ, ಪಲ್ಯ ತಿಂದಿರ್ತೀರ, ಚಟ್ನಿ ತಿಂದಿರ್ತೀರ, ಬದನೆಕಾಯಿ ಫ್ರೈ ತಿಂದಿರ್ತೀರ, ಬಟ್ ಇದು ಬೋಂಡ ಮಾತ್ರ ಸಖತ್ತಾಗಿರುತ್ತೆ. ಇದು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಮಳೆಗಾಲದಲ್ಲಿ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಸಂಜೆ ಟೀ ಕಾಫಿ ಜೊತೆಗೆ ಮಾಡ್ಕೊಳ್ಬೋದು. ಯಾರೆಲ್ಲ ಬದನೆಕಾಯಿ ಇಷ್ಟಪಡೋದಿಲ್ಲ, ನೀವು ಕೂಡ ಬದನೆಕಾಯಿ ಇಷ್ಟಪಡ್ತೀರಾ, ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ನೋಡಿ, ಪೂರ್ತಿಯಾಗಿ ಕಲರು ನೋಡಿ, ಗೋಲ್ಡನ್ ಕಲರ್ ನೋಡಿ, ಈ ರೀತಿ ಆಗಬೇಕು ನೋಡಿ. ಈಗ ಇದು ಇಷ್ಟೊಂದು ಫ್ರೈ ಆದರೆ ಸಾಕು ನೋಡಿ ಫ್ರೆಂಡ್ಸ್. ಇದು ಮಸ್ತಾಗಿ ಫ್ರೈ ಆಗಿದೆ ನೋಡಿ. ನಾನು ಪ್ಲೇಟಿಗೆ ತೆಗೆದಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ತುಂಬಾ ಬಿಸಿ ಇರುತ್ತೆ, ಸಡನ್ನಾಗಿ ಕೈ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತು ಒಂದು ಐದು ಹತ್ತು ನಿಮಿಷ ಇಟ್ಟರೆ ಸ್ವಲ್ಪ ತಂಪಾಗುತ್ತೆ. ಈಗ ನಾವು ಇದಕ್ಕೆ ಹಿಟ್ಟು ಕಲಸ್ಕೊಳ್ಬೇಕು. ಅದನ್ನು ಸ್ವಲ್ಪ ತಂಪಾಗಲಿಕ್ಕೆ ಬಿಟ್ಟುಬಿಡೋಣ. ಈಗ ನೋಡಿ, ನಾನು ಒಂದು ಒಂದು ಕಾಲು ಬೌಲಾಗುವಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಇದು ನಿಮಗೆ ನಿಮ್ಮ ಮನೇಲಿ ಜನ ನೀವು ಎಷ್ಟಿರ್ತೀರ ನೀವು ನೋಡಿಕೊಂಡು ತೊಗೊಳ್ಬೋದು. ನಾನು ಕಾಲು ಕೆ ಜಿ ಬದನೆಕಾಯಿ ತೊಗೊಂಡಿದ್ದೆ, ನೀವು ಅರ್ಧ ಕೆ ಜಿ ಬೇಕಾದ್ರೆ ತೊಗೊಳ್ಬೋದು. ಈಗ ನೋಡಿ, ಇದಕ್ಕೆ ಓಮ್ ಕಾಳು ಒಂದು ಟೀ ಸ್ಪೂನ್ ಆಗುವಷ್ಟು, ಅರಿಶಿನದ ಪುಡಿ ಅರ್ಧ ಕಾಲು ಅರ್ಧ ಟೀ ಸ್ಪೂನ್ ಆಗುವಷ್ಟು, ಮತ್ತು ಅಚ್ಚ ಖಾರದ ಪುಡಿ ಅರ್ಧ ಟೀ ಸ್ಪೂನಷ್ಟು. ನಿಮ್ಮ ಖಾರಕ್ಕೆ ತಕ್ಕಷ್ಟು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆ ಸೋಡಾ ಅಷ್ಟೇ ಸಾಕು, ಜಾಸ್ತಿ ಏನು ಬೇಡ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ, ಈ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ನಾವು ಯಾವ ಬೌಲಲ್ಲಿ ಹಿಟ್ಟು ತಗೊಂಡಿದ್ವಿ ಆ ಬೌಲಿಂದ ಒಂದು ಬೌಲ್ ಆಗೋಷ್ಟು ನೀರು ಬೇಕಾಗುತ್ತೆ. ನಾವು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಗಂಟು ಇಲ್ಲದೇ ಇರೋ ರೀತಿಯಲ್ಲಿ ನಾವು ಕಲಿಸ್ಕೊಳ್ಬೇಕು. ನೋಡಿ, ಗಂಟಿರಬಾರ್ದು, ಒಂಚೂರು ಕೂಡ ಗಂಟಿರಬಾರ್ದು. ನಾವು ಚೆನ್ನಾಗಿ ಈಗ ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಮಾಡ್ತೀವಲ್ಲ, ಮೆಣಸಿನ್ಕಾಯಿ ಬೋಂಡ, ಆ ರೀತಿ ನಾವು ಹಿಟ್ಟು ಕಲಿಸ್ಕೊಳ್ಬೇಕಾಗುತ್ತೆ. ಪೂರ್ತಿ ಒಂದು ಬೌಲು ನೀರು ಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಕರೆಕ್ಟ್ ಮೆಜರ್ಮೆಂಟಲ್ಲಿ ಮಾಡಿದ್ರೆ ಸಖತ್ತಾಗಿ ಬರುತ್ತೆ, ಪರ್ಫೆಕ್ಟಾಗೂ ಬರುತ್ತೆ. ನೋಡಿ, ಈ ಹದಕ್ಕಿದ್ರೆ ಸಾಕು ನೋಡಿ.
ಒಂದು ಕಾಲು ಬೌಲು ಹಿಟ್ಟು ತಗೊಂಡಿದ್ದೆ ನಾನು. ಕರೆಕ್ಟು ಒಂದು ಬೌಲು ನೀರು ಹಾಕಿದ್ದೇನೆ ನೋಡಿ. ಈ ಹದಕ್ಕೆ ಹಿಟ್ಟಿದ್ರೆ ಸಾಕು, ಜಾಸ್ತಿ ತೆಳುವು ಬೇಡ, ಜಾಸ್ತಿ ದಪ್ಪನೂ ಬೇಡ. ಈ ನಾವು ಮೆಣಸಿನ್ಕಾಯಿ ಬೋಂಡಕ್ಕೆಲ್ಲ ಮಾಡ್ತೀವಲ್ಲ ಬಜ್ಜಿಗೆ, ಅಷ್ಟಾದರೆ ಸಾಕು ನೋಡಿ. ಈಗ ಇದಕ್ಕೆ ಒಂದು ಶೇಂಗಾ ಬೀಜದ ಚಟ್ನಿ ಪುಡಿ ಅಥವಾ ಶೇಂಗಾ ಬೀಜದ ಹಿಂಡಿನ ಯಾವ ರೀತಿ ಕು ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ಒಂದು ಬೌಲು ಶೇಂಗಾ ಬೀಜನ ತಗೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಮತ್ತು ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ಳೋಣ, ಟೀ ಸ್ಪೂನ್ ಆಗುವಷ್ಟು. ಶೇಂಗಾ ಚಟ್ನಿ ಪುಡಿ ರೆಸಿಪಿ ಇದು ಇದು ಕೂಡ ಇದೇನೆ ನೋಡಿ ಫ್ರೆಂಡ್ಸ್. ಇದು ಇದಕ್ಕೆ ಸಖತ್ತಾಗಿರುತ್ತೆ ಚಟ್ನಿ, ಶೇಂಗಾ ಚಟ್ನಿ ಪುಡಿ. ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿ ಹೆಸರು ತಗೊಂಡಿದ್ದೀನಿ, ಮತ್ತು ಒಂದು ನಾಲ್ಕು ಚಮಚ ಆಗುವಷ್ಟು ನಾನು ಅಚ್ಚ ಖಾರನ ತಗೊಂಡಿದ್ದೀನಿ. ಈಗ ಇದನ್ನು ತರಿ ತರಿಯಾಗಿ ನಾನು ಮಿಕ್ಸಿ ಮಾಡಿ ತೊಗೊಂಡು ಬಂದೆ ನೋಡಿ. ಭಾಳ ನೈಸಾಗೂ ಬೇಡ, ಭಾಳ ಕಾಳು ಕಾಳಾಗೂ ಬೇಡ. ಈ ರೀತಿ ನೋಡಿ ತರಿ ತರಿಯಾಗಿದ್ದರೆ ಮಸ್ತಾಗಿರುತ್ತೆ. ಈ ಚಟ್ನಿ ಪುಡಿ ಘಮ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಇದು ಇಷ್ಟು ಯಾಕೆ ಮಾಡಿದ್ರಿ ಅಂದ್ಕೊಳ್ಬೋದು. ಇದು ಚಟ್ನಿ ಪುಡಿನ ನಾವು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲ ಎಲ್ಲದಕ್ಕೂ ಆಗುತ್ತೆ. ನಾನು ಅದಕ್ಕೆ ಜಾಸ್ತಿ ಮಾಡಿಟ್ಕೊಂಡೆ, ನೀವು ಕೂಡ ಹೆಲ್ಪ್ ಆಗುತ್ತೆ, ಮಾಡ್ಕೊಂಡು ಇಟ್ಕೊಳ್ಳಿ. ಈಗ ನೋಡಿ ನಾನು ಎಷ್ಟು ಬೇಕೋ ಅಷ್ಟು ಒಂದು ಬೌಲಿಗೆ ನಾನು ಹಾಕ್ತೇನೆ ನೋಡಿ. ನಾಲ್ಕು ಸ್ಪೂನ್ ಆಗುವಷ್ಟು ನಾನು ತಗೊಳ್ತೀನಿ. ಈಗ ನೋಡಿ ಮಿಕ್ಕಿದ್ದು ಪಕ್ಕಕ್ಕೆ ಇಟ್ಕೊತೀನಿ. ಈಗ ಇದು ಬದನೆಕಾಯಿ ಒಳಗೆ ನಾವು ಸ್ಟಫಿಂಗ್ ಮಾಡಬೇಕು. ಬದನೆಕಾಯಿನ ಈ ರೀತಿ ಸೀಳಿಬಿಟ್ಟು ಅದರೊಳಗೆ ಚಟ್ನಿ ಪುಡಿನ ಹಾಕ್ಕೊಳ್ಬೇಕು. ಶೇಂಗಾ ಬೀಜದ ಚಟ್ನಿ ಪುಡಿ ಫ್ರೆಂಡ್ಸ್, ಇದು ಬೇರೆ ಹಾಕಿ ಚಟ್ನಿ ಪುಡಿ ರೆಸಿಪಿನ ಮಾಡಬೇಕು ಅಂತಿದ್ದೆ, ಆದರೆ ಇದರಲ್ಲೇ ತೋರಿಸ್ಬಿಟ್ಟಿದ್ದೀನಿ. ಸೇಮ್ ನಾವು ಚಪಾತಿಗೆ, ಅನ್ನಕ್ಕೆ ಚಟ್ನಿ ಪುಡಿ ಇದು ಚೆನ್ನಾಗಾಗುತ್ತೆ ನೋಡಿ. ನೋಡಿ ಈ ರೀತಿ ನಾವು ಸ್ಟಫಿಂಗ್ ಮಾಡ್ಕೊಳ್ಬೇಕು. ಬದನೆಕಾಯಿಗೆ ಫುಲ್ಲಾಗಿ ನಾವು ಚಟ್ನಿ ಪುಡಿನ ಹಾಕಬೇಕು. ಎಣ್ಗಾಯಿಗೆ ಯಾವ ರೀತಿ ತುಂಬ್ತೀವಲ್ಲ ಆ ರೀತಿ ನಾವು. ಮತ್ತು ಅದನ್ನು ಈ ರೀತಿ ಮುಷ್ಟಿಯಲ್ಲಿ ಹಿಡಿದು ಬಿಟ್ಟು ನಾವು ಒತ್ತಿದ್ರೆ ಟೈಟಾಗಿ ಹಿಡ್ಕೊಂಡ್ಬಿಡುತ್ತೆ ನೋಡಿ ಫ್ರೆಂಡ್ಸ್. ಅದು ನಾನು ಯಾವ ರೀತಿ ಮಾಡ್ತೀನಿ ಅದೇ ರೀತಿನ ನೀವು ಕೂಡ ಟ್ರೈ ಮಾಡ್ಬೋದು ನೋಡಿ, ಸಖತ್ತಾಗಿ ಬರುತ್ತೆ ನೋಡಿ. ಇದೇ ರೀತಿ ಎಲ್ಲ ಬದನೆಕಾಯಿನ ನಾವು ಈ ರೀತಿ ತುಂಬಿಕೊಂಡು ಇಟ್ಕೊಳ್ಳೋಣ ಸ್ಟಫಿಂಗ್ ಮಾಡಿಬಿಟ್ಟು. ನೋಡಿ ನಾನು ಎಲ್ಲವನ್ನು ತುಂಬಿಸಿಟ್ಟಿದ್ದೀನಿ ನೋಡಿ, ಈ ರೀತಿ ಸ್ಟಫಿಂಗ್ ಮಾಡಿಟ್ಟಿದ್ದೇನೆ ನೋಡಿ. ನೋಡಿ ಎರಡು ಮೂರು ಸ್ಪೂನ್ ಆಗುವಷ್ಟು ಹೋಯಿತು. ಮತ್ತು ನಾನು ಒಂದು ಸೈಡಿಗೆ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಈಗ ನೋಡಿ ಬೋಂಡನ ಯಾವ ರೀತಿ ಬಿಡೋದು ಅಂತ ನೋಡೋಣ. ಇಲ್ಲಿ ಒಂದು ಕಡೆ ಹಿಟ್ಟು ರೆಡಿಯಾಗಿದೆ, ಆ ಕಡೆ ಎಣ್ಣೆನೂ ಬಿಸಿಯಾಗಿದೆ, ಈ ಕಡೆ ಬದನೆಕಾಯಿ ಸ್ಟಫಿಂಗು ರೆಡಿಯಾಗಿದೆ. ಈಗ ನಾವು ಬದನೆಕಾಯಿನ ನೋಡಿ ಬೋಂಡ ಯಾವ ರೀತಿ ಬಿಡೋದು ಅಂತ. ಈ ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಬಿಡ್ತೀವಲ್ಲ ಅದೇ ಸೇಮಲ್ಲೇ ನಾವು ನೋಡಿ ಈ ರೀತಿ ಅದ್ದು ಬಿಟ್ಟು ಎಣ್ಣೆಯಲ್ಲಿ ಬಿಟ್ಕೊಳ್ಬೇಕು.
ಈ ಮಳೆಗಾಲಕ್ಕಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿನ ಟ್ರೈ ಮಾಡಿ ನೋಡಿ ನೀವು. ನೋಡಿ, ಈ ರೀತಿಯಾಗಿ ನಾವು ಬಿಟ್ಕೊಳ್ಬೇಕು ಒಂದೊಂದಾಗಿ. ಎಲ್ಲವನ್ನು ಇದೇ ರೀತಿ ನಾವು ಬಿಟ್ಕೊಳ್ಳೋಣ. ಇಲ್ಲಿ ನಾಲ್ಕು ಹಾಕಿದೆ ನಾನು. ಮೇಲೆ ಒಂದು ಸ್ವಲ್ಪ ಎಣ್ಣೆನ ಚಿಮುಕಿಸಿ ಇದೇ ರೀತಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ತಾನಾಗೆ ಮುಳುಗುತ್ತೆ, ಸ್ವಲ್ಪ ಎಣ್ಣೆ ಕಡಿಮೆ ಇರೋದ್ರಿಂದ ನಾವು ಮೇಲೆ ಈ ರೀತಿನ ಎಣ್ಣೆ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ತಿರುಗಿಸಿ ಹಾಕ್ಬಿಡಿ. ಇದನ್ನು ನಾವು ಮೀಡಿಯಮ್ ಉರಿಯಲ್ಲಿ ಒಂದು ಐದಾರು ನಿಮಿಷ ಮಾ ಫ್ರೈ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬದನೆಕಾಯಿ ಬೋಂಡಾನ ರೆಡಿಯಾಗಿಬಿಡುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಕಲರು ಪೂರ್ತಿ ಚೇಂಜ್ ಆಗಬೇಕು. ನೋಡಿ, ಪೂರ್ತಿ ನೋಡಿ ಬ್ರೌನ್ ಕಲರ್ ಬರಬೇಕು. ನೋಡಿ, ಇದು ಕರೆಕ್ಟಾಗಿ ಬಂತು ನೋಡಿ ಫ್ರೆಂಡ್ಸ್. ಈಗ ಈಗ ಇದನ್ನು ನಾವು ಒಂದು ಪ್ಲೇಟಿಗೆ ತೆಗಿಯೋಣ. ತುಂಬಾ ನಾವು ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ ಫ್ರೆಂಡ್ಸ್. ಇದಕ್ಕೆ ತುಂಬ ಟೈಮ್ ಬೇಕು ಅಂತಿಲ್ಲ. ನೋಡಿ, ಪರ್ಫೆಕ್ಟಾಗಿ ರೆಡಿಯಾಗಿದೆ ಬದನೆಕಾಯಿ ಬೋಂಡ. ಯಾವ ರೀತಿ ಬಂದಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನಂಗೆ ಕಾಮೆಂಟಲ್ಲಿ ತಿಳಿಸಿ. ಈಗ ಇದಕ್ಕೆ ನಾವು ಮತ್ತೆ ಯಾವ ರೀತಿ ಇದನ್ನು ಸರ್ವ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಚೆನ್ನಾಗಿ ಈ ರೀತಿ ನಾವು ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಮತ್ತೆ ನಾವು ಕಟ್ ಮಾಡ್ಕೊಳ್ಬೇಕು. ಇದಕ್ಕೆ ನೋಡಿ, ಒಳಗಡೆ ಶೇಂಗಾ ಬೀಜದ ಚಟ್ನಿ ಪುಡಿನ ಯಾವ ರೀತಿ ಆಗಿದೆ ಬದನೆಕಾಯಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಇದು ಟೇಸ್ಟ್ ಮಾತ್ರ. ನೋಡಿ, ಈಗ ಇದಕ್ಕೆ ನಾವು ಸ್ವಲ್ಪ ಈರುಳ್ಳಿನ ಹಾಕೋಣ. ಈರುಳ್ಳಿ ಮತ್ತು ಇದು ಸೇವ್, ಸಣ್ಣ ಸೇವ್ ಹಾಕೋಣ. ತಿಂದೇ ಇರೋರು ಕೂಡ ನೀವು ತಿಂತೀರ. ಸ್ವಲ್ಪನೇ ಲೆಮನ್ ಲಿಂಬುನ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಮತ್ತೆ ಒಂದು ಸ್ವಲ್ಪ ಮೇಲೆ ಶೇಂಗಾ ಚಟ್ನಿ ಪುಡಿನ ಹಾಕಿದ್ದೀನಿ. ಇದನ್ನು ತಿಂದರೆ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. Keep watching. Thank you. Bye.